ನಿಜಕ್ಕೂ ಸ್ವರ್ಗ ಇದೆಯಾ?
ನಿಜಕ್ಕೂ ಸ್ವರ್ಗ ಇದೆಯಾ? ಇದೆ. ನಾವೀಗಿರೋದು ಅಲ್ಲೇ. ಕೆಲವರು ಈ ಜಗತ್ತನ್ನ ಸ್ವರ್ಗವಾಗಿ ನೋಡ್ತಾರೆ, ಕೆಲವರು ಇದನ್ನ ನರಕವಾಗಿ ನೋಡ್ತಾರೆ, ಇನ್ನು ಕೆಲವರು ನಿರಂತರ ಅಲ್ಲಿಗೆ ಇಲ್ಲಿಗೆ ಹೊಯ್ದಾಡ್ತಿರ್ತಾರೆ. ಒಂದಿನ ಹೀಗೆ, ಇನ್ನೊಂದಿನ ಹಾಗೆ, ಒಂದು ಕ್ಷಣ ಹೀಗೆ, ಇನ್ನೊಂದು ಕ್ಷಣ ಹಾಗೆ. ಸ್ವರ್ಗನ ನರಕನ ಅನ್ನೋದ್ನ ಸದ್ಯ ಮನಸ್ಸಲ್ಲಿ ಏನಾಗ್ತಿದ್ಯೋ ಅದು ನಿರ್ಧರಿಸುತ್ತೆ ಅಲ್ವಾ? ಮನಸ್ಸಲ್ಲಿ ಆಗ್ತಿರೋದನ್ನ ಯಾರು ನಿರ್ಧರಿಸ್ತಾರೆ?
ಹ್ಮ್?
ಯಾರು? ನೀವು ನಿರ್ಧರಿಸ್ಬೇಕು. ಆದ್ರೆ ಸದ್ಯ ಅನೇಕರು ಅದನ್ನ ನಿರ್ಧರಿಸ್ತಿಲ್ಲ. ಮನಸ್ಸಲ್ಲಿ ಏನಾಗತ್ತೆ ಅನ್ನೋದ್ನ ಸುತ್ತಲಿನ ಸಂಗತಿ ನಿರ್ಧರಿಸುತ್ತೆ. ಮನಸ್ಸಲ್ಲಿ ಏನಾಗ್ತಿದೆ ಅನ್ನೋದ್ನ ನೀವು ನಿರ್ಧರಿಸಿದ್ರೆ ನಿಮ್ಮನ್ನ ಸ್ವರ್ಗವಾಗಿಸಿಕೊಳ್ತೀರಿ. ನೀವು ನಿರ್ಧರಿಸದೆ ಪರಿಸ್ಥಿತಿಗಳಿಂದಾಗಿ ಆ ಕಡೆ ಈ ಕಡೆ ಹೊಯ್ದಾಡ್ತಿದ್ರೆ ಆಗ ಕೆಲವೊಮ್ಮೆ ಸ್ವರ್ಗದಲ್ಲಿ, ಕೆಲವೊಮ್ಮೆ ನರಕದಲ್ಲಿರ್ತೀರಿ.